ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಸರದಿ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರವಾಗಿ ಜನವರಿಯಿಂದ ಡಿಸೆಂಬರ್ವರೆಗಿನ ತುಲಾರಾಶಿಯ ವರ್ಷ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ ಹಾಗೂ ವಿಶಾಖ ನಕ್ಷತ್ರಕ್ಕೆ ತುಲಾರಾಶಿ ಬರುತ್ತೆ. ತುಲಾರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ಈಗ ತುಲಾರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ನೋಡಿ, ಗುರು ಎಂಟನೇ ಮನೆಯಿಂದ ಒಂಬತ್ತನೇ ಮನೆಗೆ, ಅಂದರೆ ಅಷ್ಟಮದಿಂದ ಭಾಗ್ಯದ ಕಡೆಗೆ ಗುರುವಿನ ಪ್ರವೇಶ ಎರಡು ಸಾವಿರದ ಇಪ್ಪತ್ತೈದರ ಮಧ್ಯದಲ್ಲಾಗತ್ತೆ. ಶನಿ ಪಂಚಮದಿಂದ ಷಷ್ಟಮ ಸ್ಥಾನಕ್ಕೆ, ಸಾಧಕ ಸ್ಥಾನಕ್ಕೆ, ರಾಹು ಷಷ್ಟಮದಿಂದ ಪಂಚಮ ಸ್ಥಾನಕ್ಕೆ ಹಾಗೂ ಕೇತು ಹನ್ನೆರಡನೇ ಮನೆಯಿಂದ ಹನ್ನೊಂದನೇ ಮನೆಗೆ, ಅಂದರೆ ಮೋಕ್ಷಕಾರಕನಾಗಿರ್ತಕ್ಕಂತಹ ಕೇತು ಏಕಾದಶ ಶುಭ ಸ್ಥಾನಕ್ಕೆ ಬರ್ತಾರೆ. ಗುರು ಚಲನೆ ಮಾಡ್ತಕ್ಕಂಥದ್ದು ಎಂಟರಿಂದ ಒಂಬತ್ತು, ಅಂದರೆ ವೃಷಭದಿಂದ ಮಿಥುನ ರಾಶಿಗೆ, ಶುಕ್ರನ ಮನೆಯಿಂದ ಬುಧನ ಮನೆಗೆ. ಇದು ಗ್ರಹಸ್ಥಿತಿ. ಬುಧ ಶುಕ್ರ ಇಬ್ಬರೂ ಕೂಡ ಶತ್ರುಗಳೇ ಗುರುಗ್ರಹಕ್ಕೆ. ಆದರೆ ಒಂದು ನೆನಪಿಟ್ಟುಕೊಳ್ಳಬೇಕು, ಗೋಚಾರದಲ್ಲಿ ಅಷ್ಟಮ ಶುಭವಲ್ಲ, ಆದರೆ ಭಾಗ್ಯಸ್ಥಾನ ಅನ್ನುವಂಥದ್ದು ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದು. ಮನುಷ್ಯನಿಗೆ ನಾವು ಸರ್ವೇ ಸಾಮಾನ್ಯವಾಗಿ, ನಾನು ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಮತ್ತೊಮ್ಮೆ ನಿಮಗೆ ನೆನಪು ಮಾಡ್ತಾ ಹೋಗ್ತೇನೆ. ಗುರು ಶನಿ ಎರಡು ಗ್ರಹಗಳು ಚೆನ್ನಾಗಿದ್ದರೆ ನಮ್ಮ ಜೀವನಕ್ಕೆ ಯಾವ ಕೊರತೆಗಳು ಬರೋದಿಲ್ಲ. ಕಾರಣ ಏನು ಅಂತಂದರೆ, ನೋಡಿ, ನಮ್ಮ ಜೀವನ ಹೇಗೆ ನವಗ್ರಹಗಳ ಆಧಾರದ ಮೇಲೆ ನಿಶ್ಚಯವಾಗುತ್ತೋ, ಅಂದರೆ ಭೂಮಂಡಲವನ್ನು ನವಗ್ರಹಗಳು ಹೇಗೆ ಕಂಟ್ರೋಲಿಗೆ ತೆಗೆದುಕೊಳ್ಳುತ್ತವೆ ಅನ್ನುವಂಥದ್ದನ್ನು ನಾವು ನಂಬುತ್ತೇವೆಯೋ, ಅಥವಾ ಪ್ರತಿಯೊಂದು ಕೂಡ ನವಗ್ರಹಗಳ ಚಲನೆಯಿಂದಲೇ ಭೂಮಿಯಲ್ಲಿ ಉಂಟಾಗುವಂತಹ ಪ್ರತಿಯೊಂದು ಶುಭ ಅಶುಭಗಳೆಲ್ಲವೂ ಕೂಡ ನವಗ್ರಹಗಳಿಗಿಂದಲೇ ಕಾರಣ ಅನ್ನುವಂಥದ್ದು ನಾವು ಹೇಗೆ ತಿಳಿದುಕೊಂಡಿದ್ದೇವೆಯೋ, ಅದೇ ರೀತಿಯಾಗಿ ಜಾತಕಗಳಲ್ಲಿ ಗುರು ಶನಿ ಎರಡು ಗ್ರಹಗಳು ವಿಶೇಷವಾಗಿ ಫಲವನ್ನು ನೀಡುವಂಥವು. ಹಾಗಾಗಿ ಆ ಎರಡು ಗ್ರಹಗಳ ಬಲ ಇದ್ದರೆ ಮಿಕ್ಕಿದ್ದೆಲ್ಲವೂ ಕೂಡ ಸರಿ ಹೋಗುವಂತಹ ಸಾಧ್ಯತೆಗಳು ಸರ್ವೇ ಸಾಮಾನ್ಯ ಹೆಚ್ಚು ಇರುತ್ತೆ. ಗುರು ನೋಡಿ ಅಷ್ಟಮದಲ್ಲಿದ್ದಾಗ ಒಂದಷ್ಟು ಮಾನಸಿಕವಾದಂತಹ ಚಿಂತೆ ಇರುತ್ತೆ. ಪ್ರಾರಂಭದಲ್ಲಿ ಹೇಳ್ಬಿಡ್ತೇನೆ ನಿಮಗೆ, ನೆಗೆಟಿವ್ ಹೇಳಿದ ತಕ್ಷಣ ಪೂರ್ತಿ ನೋಡುವಂತಹ ಪೇಷನ್ಸು ಸ್ವಲ್ಪ ಕಡಿಮೆ ಆಗ್ಬೋದು. ಆದರೆ don't worry, ಕೊನೆಯವರೆಗೂ ವಿಡಿಯೋ ನೋಡಿ. ಕೊನೆಯಲ್ಲಿ ಒಂದು ಅಲ್ಟಿಮೇಟ್ ಆಗಿರ್ತಕ್ಕಂತಹ ಪರಿಹಾರವನ್ನು ಹೇಳ್ತೇನೆ. ಆ ಪರಿಹಾರದಿಂದ ನಿಮ್ಮ ಜೀವನಕ್ಕೆ ಬೇಕಾಗುವಂತಹ ಎಲ್ಲ ಪರಿಹಾರ ಮಾರ್ಗಗಳು, ಅಂದರೆ ಸುಖಕ್ಕೆ ಸಂತೋಷಕ್ಕೆ ಬೇಕಾಗುವಂತಹ ಪರಿಹಾರ ಮಾರ್ಗಗಳನ್ನು ನೀವು ಕಂಡುಕೊಳ್ಳಬಹುದು. ಕೊನೆಯದಾಗಿ ಹೇಳ್ತೇನೆ, ಹಾಗಾಗಿ ಪ್ರಾರಂಭದಲ್ಲಿ ನೆಗೆಟಿವ್ ಬಂತು ಅಂದ ತಕ್ಷಣವೇ ಪ್ಯಾನಿಕ್ ಆಗಬೇಡಿ. ಅಷ್ಟಮದಿಂದ ಭಾಗ್ಯಸ್ಥಾನಕ್ಕೆ ಗುರುವಿನ ಪ್ರವೇಶ. ಅಷ್ಟಮದಲ್ಲಿದ್ದಾಗ ಒಂದಷ್ಟು ಮಾನಸಿಕವಾದಂತಹ ಚಿಂತೆ ಇರುತ್ತೆ, ವ್ಯಾಕುಲತೆ ಇರುತ್ತೆ, ಭಯ ಅನ್ನುವಂಥದ್ದು ಕಾಡ್ತಾ ಇರುತ್ತೆ. ಅಷ್ಟಮ ಗುರು ಗುರುಬಲ ಇಲ್ಲ ಅನ್ನುವಂಥದ್ದು. ಆದರೆ ಮೇ ಮೇನಲ್ಲಿ ಗುರು ಭಾಗ್ಯಸ್ಥಾನಕ್ಕೆ ಪ್ರವೇಶವನ್ನು ಪಡೆದುಕೊಳ್ತಾರೆ. ಅಂದರೆ ಮುಟ್ಟಿದ್ದೆಲ್ಲವೂ ಚಿನ್ನವಾಗುವಂತಹ ಕಾಲ ತುಲಾರಾಶಿಯವರೆಗೂ ಬರುತ್ತೆ. ಭಾಗ್ಯಸ್ಥಾನ ಗೋಚಾರದಲ್ಲಿ ಅತ್ಯಂತ ಶುಭದಾಯಕನಾಗಿದ್ದಾನೆ. ನೀವು ಬೇಡಿದ್ದನ್ನೆಲ್ಲವನ್ನ ಕೊಡ್ತಾ ಹೋಗ್ತಾನೆ. ಭಾಗ್ಯಕಾರಕನಾಗಿ ನಿಮಗೆ ಗುರು ಅನುಗ್ರಹವನ್ನು ಮಾಡ್ತಾರೆ. ಏನು ಭಾಗ್ಯಕಾರಕ ಅಂದರೆ, ಗುರುವಿನ ಅನುಗ್ರಹ ಇತ್ತು ಅಂದರೆ ವಿದ್ಯೆ ಉದ್ಯೋಗದಲ್ಲಿ ಯಶಸ್ಸಾಗತ್ತೆ, ಪ್ರಮೋಷನ್ ಇನ್ಕ್ರಿಮೆಂಟ್ ಸಿಗತ್ತೆ, ವೈವಾಹಿಕ ಜೀವನಕ್ಕೆ ನಿಮಗೆ ಉತ್ತಮವಾದಂತಹ ಪ್ರಪೋಸಲ್ ಬರುತ್ತೆ. ಮತ್ತು ನೀವು ಏನೇ ಅಂದ್ಕೊಂಡಿದ್ರು, ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರು, ಹೊಸದಾಗಿ ಉದ್ಯೋಗ ವ್ಯವಹಾರ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಇದೆಲ್ಲದಕ್ಕೂ ಒಂದು ಹೊಸ ಪ್ರಾರಂಭ ಅನ್ನುವಂಥದ್ದು ಸಿಗತ್ತೆ. ಭಾಗ್ಯದಲ್ಲಿ ಗುರು, ಭಾಗ್ಯ ಗುರು ಇದ್ದಾಗ ಎಲ್ಲ ಗುರುಗಳ ಅನುಗ್ರಹವೂ ನಿಮ್ಮ ಮೇಲೆ ಇರುತ್ತೆ, ಗುರುವಿನ ಶುಭ ದೃಷ್ಟಿ ಇರುತ್ತೆ. ಅದಕ್ಕೆ ನೋಡಿ, ಕಲಿಯುಗದಲ್ಲಿ ಒಂದು ಮಾತಿದೆ, ಹರ ಮುನಿದರೆ ಗುರು ಕಾಯುವ, ಗುರು ಮುನಿದರೆ ಅಥವಾ ಹರಿ ಮುನಿದರೆ ಗುರು ಕಾಯುವ, ಗುರು ಮುನಿದರೆ ಅನ್ನುವಂಥದ್ದು. ಇಲ್ಲಿ ಅಲ್ಲಿ ಗುರು ಆ ವಾಕ್ಯದಲ್ಲಿ ಏನು ಅಂತಂದ್ರೆ, ಗುರು ಕೋಪಿಸಿಕೊಂಡರೆ ನಮಗೆ ಯಾವುದೇ ರೀತಿಯಾದಂತಹ ದಿಕ್ಕು ಇಲ್ಲ ಅಥವಾ ಪರಿಹಾರ ಇಲ್ಲ ಅನ್ನುವಂಥದ್ದು. ಆದರೆ ಇಲ್ಲಿ ಗುರು ಅನುಗ್ರಹವನ್ನು ನೀಡುತ್ತಾ ಇದ್ದಾನೆ. ಹಾಗಾಗಿ ಗುರುವಿನ ಬಲ ಯಥೇಚ್ಛವಾಗಿದೆ. ನೀವೇನು ಅಂದುಕೊಂಡ್ರು ಕೂಡ ಅದನ್ನೆಲ್ಲವನ್ನ ಸಾಧಿಸುವಂತಹ ಯೋಗ ನಿಮ್ಮದಾಗತ್ತೆ. ಇನ್ನು ಶನಿ ಪಂಚಮದಿಂದ ಸಾಧಕ ಸ್ಥಾನಕ್ಕೆ, ಪಂಚಮಾರಿಷ್ಟನಾಗಿರ್ತಕ್ಕಂತಹ ಶನಿ ಮಾರ್ಚ್ ಕೊನೆಯ ವಾರದಲ್ಲಿ ಪಂಚಮದಿಂದ ಸಾಧಕ ಸ್ಥಾನಕ್ಕೆ ಬರ್ತಾನೆ. ಆರನೇ ಮನೆ ಗೋಚಾರದಲ್ಲಿ ಶನಿ ಪರಮಾತ್ಮನಿಗೆ ಶುಭದಾಯಕವಾಗಿರ್ತಕ್ಕಂಥದ್ದು. ಅಂದರೆ ಮ್ಯಾಕ್ಸಿಮಮ್ ಇಯ ಸಮಯ ಅಥವಾ ಈ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯದಲ್ಲಿ ಮ್ಯಾಕ್ಸಿಮಮ್ ಸಮಯಗಳು ನಿಮಗೆ ಗುರು ಮತ್ತು ಶನಿಯಿಂದ ಗೋಚಾರದಲ್ಲಿ ಶುಭ ಫಲವೇ ನಿಮಗೆ ಬರ್ತಾ ಇದೆ. ಅದರ ಅರ್ಥ ನಿಮಗೆ ಯಾವ ಕೆಟ್ಟದ್ದಾಗುವಂತಹ ಸಾಧ್ಯತೆಗಳು ಇಲ್ಲ. ಇದರ ಅಷ್ಟು ಹೊರತಾಗಿಯೂ ಕೂಡ ನೀವೇನಾದರೂ ಕಷ್ಟವನ್ನು ಅನುಭವಿಸ್ತಾ ಇದ್ದೀರಿ ಅಂತ ಆದರೆ ಅದಕ್ಕೆ ಪರಿಹಾರಗಳಿದ್ದಾವೆ. ಪಂಚಮದಲ್ಲಿದ್ದಾಗ ಪಂಚಮಾರಿಷ್ಟ ಶನಿ ಒಂದಷ್ಟು ಅಶುಭ ಫಲವನ್ನು ನೀಡುವಂತಹ ಸಾಧ್ಯತೆಗಳಿರುತ್ತೆ. ಆದರೆ ಯೋಚನೆ ಮಾಡುವಂಥದ್ದು ಬೇಡ. ಯಾಕೆಂದರೆ ನಾನು ಹಿಂದಿನ ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ನೀವು ಕಂಪೇರ್ ಮಾಡ್ತೀರಿ, ಗುರುಗಳೇ ಅರ್ಧಾಷ್ಟಮ ಶನಿ ಇದ್ದಾಗ ಕಷ್ಟವನ್ನು ಕೊಡ್ತಾರೆ, ಪಂಚಮದಲ್ಲಿ ಕಷ್ಟ ಕೊಡೋದಿಲ್ಲ ಅಂತ ಹೇಳಿದ್ದೀರಿ, ಇಲ್ಲಿ ಹೇಗೆ ಕೊಡ್ತಾರೆ ಅನ್ನುವಂಥದ್ದನ್ನು ನೀವು ಯೋಚನೆ ಮಾಡಬಹುದು. ಇಲ್ಲಿ ನೀವು ಭಯ ಬೀಳಬೇಕಾದಿಲ್ಲ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಸ್ವಲ್ಪ ಕಷ್ಟ ಬರಬಹುದು ಅನ್ನೋದಕ್ಕೆ ಕಾರಣ ಆರ್ಥಿಕ ಸಂಕಷ್ಟ ಒಂದು ಬಿಟ್ಟರೆ ಮಿಕ್ಕಿದ್ಯಾವುದೂ ತೊಂದರೆ ಆಗೋದಿಲ್ಲ. ಯಾಕೆಂದ್ರೆ ನಿಮ್ಮ ಈ ತುಲಾ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ.
ಶುಕ್ರ ಅಂದರೆ ಫೈನಾನ್ಸ್, ಆರ್ಥಿಕ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥನು. ತನ್ನ ಮಿತ್ರನೇ ಆದಂತಹ ಶನಿ ಪಂಚಮದಲ್ಲಿದ್ದಂತಹ ಸಂದರ್ಭದಲ್ಲಿ ಹಣ ಬಂದರೂ ಕೂಡ ಬಹಳ ಬೇಗ ಖರ್ಚಾಗಿ ಹೋಗುತ್ತೆ. ಎಲ್ಲಿ ಖರ್ಚಾಯಿತು ಅಂತ ಗೊತ್ತಾಗೋದಿಲ್ಲ. ಒಂದು ಲಕ್ಷ ರೂಪಾಯಿ ಬೆಳಗ್ಗೆ ನನ್ನ ಕೈಯಲ್ಲಿದೆ ಅಂತ ಅನ್ಕೊಂಡ್ರೆ ಸಾಯಂಕಾಲದವರೆಗೆ ಅವ್ರಿಗೆ ಕೊಟ್ಟೆ, ಇವ್ರಿಗೆ ಕೊಟ್ಟೆ, ಅದು ತಗೊಂಡೆ, ಇದು ತಗೊಂಡೆ ಅನ್ನೋಷ್ಟೊತ್ತಿಗೆ ಸಾಯಂಕಾಲದಷ್ಟೊತ್ತಿಗೆ ಆ ದುಡ್ಡು ಉಳಿಯೋದಿಲ್ಲ ಅನ್ನುವಂತಹ ಪರಿಸ್ಥಿತಿ ಬರುತ್ತೆ. ಇದು ಕಷ್ಟ ಅನ್ನುವಂತಹದ್ದಕ್ಕೋಸ್ಕರ. ಹಾಗಂತ ಆರ್ಥಿಕ ಆದಾಯ ಬರೋದೇ ಇಲ್ಲ ಅಂತಲ್ಲ, ಸಂಪಾದನೆ ಮಾಡ್ತೀರಿ, ಸಂಪಾದನೆ ಮಾಡಿದ್ದೆಲ್ಲದಕ್ಕೂ ಕೂಡ ಖರ್ಚು ರೆಡಿ ಆಗಿರುತ್ತೆ. ಅಥವಾ ದುಡ್ಡು ಉಳಿಸ್ಕೊಂಡು ಮನೆಗೆ ಹೋಗಿರ್ತೀರಿ, ಮನೇಲಿ ಯಾರಿಗೂ ಅನಾರೋಗ್ಯ, ಅಥವಾ ಮನೇಲಿ ಯಾವುದೋ ಒಂದು ಖರ್ಚು ರೆಡಿ ಆಗಿರುತ್ತೆ. ಒಂದನ್ನು ಸರಿ ಮಾಡ್ಕೊಂಡಿದ್ದೀನಿ ಅನ್ನೋಷ್ಟೊತ್ತಿಗೆ ಇನ್ನೊಂದು ರೆಡಿ ಆಗತ್ತಾ ರೆಡಿ ಆಗತ್ತೆ ಖರ್ಚಿಗೋಸ್ಕರ. ಹೊಸದಾಗಿ ಯಾವ್ಯಾವುದೋ ಹುಟ್ಕೊಳ್ಳುತ್ತೆ ಸಮಸ್ಯೆಗಳು. ಹಾಗಾಗಿ ಪಂಚಮ ಶನಿ ಕಾಟದಲ್ಲಿ ಒಂದು ಸ್ವಲ್ಪ ಜಾಗ್ರತೆ ಬೇಕು. ಇದಕ್ಕೆಲ್ಲ ಪರಿಹಾರಗಳಿದ್ದಾವೆ. ಬಟ್ ಆರನೇ ಮನೆಗೆ ಬಂದ ನಂತರದಲ್ಲಿ ಮಾರ್ಚ್ ಟು ಡಿಸೆಂಬರ್ ತುಲಾರಾಶಿಯವರು ಯೋಚನೆ ಮಾಡುವಂತಹ ಪ್ರಮೇಯವೇ ಇಲ್ಲ. Because ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ಯಶಸ್ಸಾಗತ್ತೆ, ಸಕ್ಸಸ್ ಆಗತ್ತೆ, ಜಯವಾಗತ್ತೆ. ಕಾರಣ, ಸಾಧಕದಲ್ಲಿರ್ತಕ್ಕಂತಹ ಶನಿ ಗೋಚಾರದಲ್ಲಿ ಶುಭನಾಗಿದ್ದಾನೆ. ಶನಿ ಆಯುಷ್ಯಕಾರಕನಾಗಿ ಉತ್ತಮವಾದಂತಹ ಆರೋಗ್ಯವನ್ನು ನೀಡ್ತಾನೆ ಮತ್ತು ಕರ್ಮಾಧಿಪತಿಯಾಗಿ ಒಂದು ಇಪ್ಪತ್ತು ವರ್ಷದಿಂದ ಅರವತ್ತು ವರ್ಷದ ಒಳಗಿನ ಯಾವುದೇ ವ್ಯಕ್ತಿ ತುಲಾರಾಶಿಯವರು ಕೆಲಸ ಮಾಡ್ತಾ ಇರಿ, ಬಿಸ್ನೆಸ್ ಮಾಡ್ತಾ ಇರಿ. Because ನಿಮ್ಮ ರಾಶಿಯ ಚಿಹ್ನೆಯೇ ತಕ್ಕಡಿ ಅಲ್ವಾ? ಹಾಗಾಗಿ ನ್ಯಾಯ ಫಲವನ್ನು ಕೊಡಬೇಕು. ತಕ್ಕಡಿ ಈ ಕಡೆಗೂ ಆ ಕಡೆಗೂ ಓಲಾಡುತ್ತೆ, ಸರಿಯಾಗಿ ನಿಲ್ಲಿಸಬೇಕು. ಆ ನ್ಯಾಯ ಪರಮಾತ್ಮ, ನ್ಯಾಯಾಧೀಶ ಯಾರು ಜಾತಕದಲ್ಲಿ? ಅವನು ಶನಿ ಪರಮಾತ್ಮ ಸಾಧಕಕ್ಕೆ ಬಂದು ತುಲಾರಾಶಿಯವರಿಗೆ ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡುತ್ತಾನೆ. ರಾಹು ಸಾಧಕದಿಂದ ಪಂಚಮ ಸ್ಥಾನಕ್ಕೆ, ಪಂಚಮಕ್ಕೆ ಬಂದ ಮೇಲೆ ಕಷ್ಟವಾಗತ್ತೆ. ಆರೋಗ್ಯ ಪ್ರಾರಂಭದಲ್ಲೇ ಹೇಳಿದ್ದೇನೆ, ಅದಕ್ಕೆಲ್ಲ ಪರಿಹಾರವನ್ನು ಹೇಳ್ತೇನೆ. ಶನಿ ಪರಮಾತ್ಮನ ಆರಾಧನೆ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಅವನು ಬರೋದು ಶನಿ ಪರಮಾತ್ಮನ ಮನೆಗೆ. ಆದರೆ ಸಾಧಕದಲ್ಲಿದ್ದಾಗ ಲಕ್ಷ್ಮೀ ಕಟಾಕ್ಷವನ್ನ, ಧನ ಸಂಪತ್ತನ್ನ ಕೊಡ್ತಾನೆ. ಹಾಗಾಗಿ ಪ್ರಾರಂಭದಲ್ಲಿ ನಾನೇನು ಹೇಳಿದ್ದೆ ನಿಮಗೆ, ಆರ್ಥಿಕವಾದಂತಹ ಕಷ್ಟಗಳ ಬರು ಕಷ್ಟಗಳು ಬರಬಹುದು, ಆ ಕಷ್ಟಕ್ಕೆ ಪರಿಹಾರ ಅನ್ನುವಂಥದ್ದು. ರಾಹು ಅಂದ್ರೂ ಇಲ್ಲಿ ದೇವಿ ಆರಾಧನೆ ಮಾಡ್ಕೋಬೇಕು. ಅಷ್ಟಮ ಸ್ಥಾನಕ್ಕೆ ದೋಷ ಇದ್ದಾಗಲೂ, ಗುರುವಿನ ಅಷ್ಟಮ ಎಂಟನೇ ಮನೆಯ ದೋಷ ಇದ್ದಾಗಲೂ ಕೂಡ ನೀವು ಇಲ್ಲಿ ದೇವಿ ಆರಾಧನೆ ಮಾಡ್ಕೋಬೇಕು. ಶನಿ ಪಂಚಮದಲ್ಲಿದ್ದಾಗ ಕೂಡ ದೇವಿ ಆರಾಧನೆ ಮಾಡ್ಕೋಬೇಕು. Because ಈ ಮೂರೂ ಗ್ರಹಗಳಿಗೆ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ದೇವಿ ಅನುಗ್ರಹ. ಹಾಗಾಗಿ ಕೊನೆಯಲ್ಲಿ ಆ ಪರಿಹಾರವನ್ನು ಹೇಳೋಣ. ನೋಡಿ, ಆರನೇ ಮನೆಯಲ್ಲಿದ್ದಾಗ ಅತ್ಯಂತ ಹೆಚ್ಚು ಯಶಸ್ಸನ್ನು ಕೊಡುವಂತಹ ರಾಹು ಲಕ್ಷ್ಮೀ ಕಟಾಕ್ಷ, ಧನಾಭಿವೃದ್ಧಿಯನ್ನು ಕೊಡ್ತಾನೆ. ಅನ್ಎಕ್ಸ್ಪೆಕ್ಟೆಡ್ ಗ್ರೋತ್ ಆಗತ್ತೆ. ಯಾವಾಗಲೂ ಕೇಳ್ತಾ ಇದ್ರಲ್ವ ನೀವು, ಗುರುಗಳೇ ನನಗೆ ವ್ಯಾಪಾರದಲ್ಲಿ ಯಾವಾಗ ಅಭಿವೃದ್ಧಿ ಆಗತ್ತೆ, ನಾನು ಯಾವಾಗ ಶ್ರೀಮಂತನಾಗೋದು, ನಾನು ದುಡ್ಡು ಮಾಡಬೇಕು ಅಂತ ಕೇಳ್ತಿದ್ರಲ್ವಾ? ಶೇರ್ ಮಾರ್ಕೆಟು ಅಥವಾ ನೀವೆಲ್ಲೋ ಹೂಡಿಕೆ ಮಾಡಿದಂಥದ್ದು ಲಾಭವಾಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಹಾಗಂತ ಗುರುಗಳು ಭರವಸೆ ಕೊಟ್ಟಿದ್ದಾರೆ ಅಂತ ಹೇಳಿ ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡಕ್ಕೆ ಹೋಗಬೇಡಿ. ಜಾತಕಗಳ ಪರಿಶೀಲನೆ ಮಾಡ್ಕೊಳ್ಳಿ, ಸತ್ಯಾಸತ್ಯತೆಗಳ ಅರಿವನ್ನು ತೆಗೆದುಕೊಳ್ಳಿ.
ನೀವು ಗಮನವಿಟ್ಟು ಇನ್ವೆಸ್ಟ್ಮೆಂಟ್ ಮಾಡುವಂತಹ ಸಂದರ್ಭದಲ್ಲಿ, because ನಿಮ್ಗೆ ಹೇಳ್ತಾರೆ ಶೇರ್ ಮಾರ್ಕೆಟಲ್ಲಿ ಇದು ನಿಮಗೆ ಮಾರುಕಟ್ಟೆಯ ಅಪಾಯ ಸಾಧ್ಯತೆಗಳಿಗೆ ಒಳಗ ಒಳಪಟ್ಟಿರುತ್ತದೆ ಅನ್ನುವಂಥದ್ದು, ಅದನ್ನು ನೆನಪಲ್ಲಿ ಇಟ್ಟುಕೊಳ್ಳಿ. ಗುರುಗಳು ಹೇಳಿದ್ದಾರೆ ನನಗೆ ಲಾಭವಾಗ್ಬಿಡುತ್ತೆ ಅಂತೇಳಿ ಎಲ್ಲಿ ಇಲ್ಲದೆ ದುಡ್ಡನ್ನೆಲ್ಲ ಸಾಲ ತಂದು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿರಾ, ಜಾಗ್ರತೆ. ಬಟ್ ಲಾಭ ಬರುವಂತಹ ಸಾಧ್ಯತೆಗಳು ಅತಿ ಹೆಚ್ಚಿದ್ದಾವೆ, ಗಮನ ಇರಲಿ, ಜಾಗ್ರತೆ ಇರಲಿ. ಮತ್ತು ಬುದ್ಧಿವಂತರಾಗಿದ್ದೀರಿ ನೀವು, ಬುದ್ಧಿವಂತಿಕೆಯಿಂದ ಆ ಹಣವನ್ನು ಸದುಪಯೋಗ ಮಾಡಿಕೊಳ್ಳಿ, ನಿಮಗೆ ಒಂದಕ್ಕೆ ಎರಡರಷ್ಟು ದ್ವಿಗುಣವಾದಂತಹ ಲಾಭ ಬರುತ್ತೆ. ಕೇತು ಹನ್ನೆರಡರಿಂದ ಹನ್ನೊಂದನೇ ಮನೆಗೆ ನೋಡಿ, ಮೋಕ್ಷಕಾರಕನಾದಂತಹ ಕೇತು ಮತ್ತೆ ನೆನಪಿಟ್ಕೋಬೇಕು. ಅಪ್ ಟು ಮೇವರೆಗೆ ಹಣ ಎಷ್ಟೇ ಬಂದರೂ ಕೂಡ ಖರ್ಚಾಗುವಂತಹ ಸಾಧ್ಯತೆಗಳಿರುತ್ತೆ, ಸಾಲ ಜಾಸ್ತಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಬಟ್ ಏಕಾದಶ ಶುಭ ಸ್ಥಾನಕ್ಕೆ ಬಂದ ನಂತರದಲ್ಲಿ ಅಲ್ಲಿ ನಿಮಗೆ ಆರ್ಥಿಕವಾದಂತಹ ಏಕಾದಶ ಶುಭ ಸ್ಥಾನ ಫಲಪ್ರಾಪ್ತ್ಯರ್ಥಂ ಆರ್ಥಿಕ ಅಭಿವೃದ್ಧಿಯನ್ನು ಕೊಡ್ತಾನೆ. ಕೇತುಂ ಕುಲಸ್ಯ ಉನ್ನತಿಂ, ಮನೆಯ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಅತಿ ಹೆಚ್ಚು ಶುಭ ಫಲವನ್ನು ನೀಡುವಂತಹ ಗ್ರಹ ಕೇತು ಗ್ರಹ. ಹಾಗಾಗಿ ಹನ್ನೆರಡನೇ ಮನೆಯಲ್ಲಿದ್ದಾಗ ಶತ್ರು ಭಯದಿಂದ ಬಳಲುವಂತಹ ಸಾಧ್ಯತೆಗಳಿರುತ್ತೆ. ಶತ್ರುಗಳು ಅಂತಂದ್ರೆ ಮತ್ತೆ ದುರಿತಗಳು ಅಂತಲೇ ಅರ್ಥ, ದುಷ್ಟಶಕ್ತಿಗಳು. ಅವರು ನಿಮಗೆ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಒಂದಷ್ಟು ತೊಂದರೆಗಳನ್ನ ನೀಡ್ತಾರೆ ಅನ್ನುವಂತಹ ಭಯದಲ್ಲಿರ್ತೀರಿ. ಉದ್ಯೋಗದಲ್ಲಿ ಯಾರೋ ಕಾಂಪಿಟೇಟರ್ಸು, ಬಿಸ್ನೆಸ್ಸಲ್ಲಿ ಯಾರೋ ಕಾಂಪಿಟೇಟರ್ಸು, ಅಥವಾ ನಾನು ಯಾರಿಗೂ ಕಮಿಟ್ ಆಗಿದ್ದೆ ಆ ಮಾತಿ ಮುಟ್ಕೊಳ್ಳೋಕ್ಕಾಗಿಲ್ಲ ಅನ್ನುವಂತಹ ಭಯ, ಅಥವಾ ನನ್ನ ಗುಟ್ಟು ಅಥವಾ ನನ್ನ ಯಾವುದೋ ಒಂದು ಗ್ರಿಪ್ ಅವ್ರ ಕೈಲಿದೆ, ಹಾಗಾಗಿ ನಾನು ಸ ಕಷ್ಟಕ್ಕೆ ಒಳಗಾಗ್ತೀನಿ ಅನ್ನುವಂತಹ ಭಯದಲ್ಲಿ ಇರ್ತೀರಲ್ವ, ಶತ್ರುಗಳ ಭಯದಿಂದ. ಅದು ಪ್ರಾರಂಭದಲ್ಲಿರುತ್ತೆ ಒಂದು ನಾಲ್ಕೈದು ತಿಂಗಳು. ಆ ನಂತರದಲ್ಲಿ ಏಕಾದಶ ಶುಭ ಸ್ಥಾನಕ್ಕೆ ಬಂದ ಮೇಲೆ ಇದನ್ನೆಲ್ಲ ಓವರ್ಕಮ್ ಮಾಡ್ತೀರಿ. ತುಲಾರಾಶಿಯವರ ಕಾನೂನು ಜಯ ಇದೆ, ಆರ್ಥಿಕವಾದಂತಹ ಅಭಿವೃದ್ಧಿ ಇದೆ. ನಿಮ್ಮ ಮೇಲೆ ಯಾವುದೇ ಆಪಾದನೆಗಳು ಬಂದಿದ್ರೂ ಕೂಡ ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಪಾದನೆಗಳಿಂದ ವಿಮುಕ್ತರಾಗ್ತೀರಿ. ಹಾಗಾದ್ರೆ ಇದಕ್ಕೆಲ್ಲ ಗುರುಗಳೇ ಯಾವ ದೇವರ ಆರಾಧನೆ ಮಾಡ್ಕೋಬೇಕು? ನಾನು ಜಯ ಗಳಿಸ್ಬೇಕು ಗುರುಗಳೇ, ನಾನು ಸಂತೋಷವಾಗಿರಬೇಕು, ನನ್ನನ್ನು ನಂಬಿಕೊಂಡಷ್ಟು ಒಂದಷ್ಟು ಜನ ಇದ್ದಾರೆ ಅಂತ ಹೇಳುವಂತಹ ಮಾತು ನಿಮ್ಮಲ್ಲಿದ್ದರೆ ದುರ್ಗಾ ಸಪ್ತಶತಿಯ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಹಲವು ಮಂತ್ರಗಳಿದ್ದಾವೆ, ದುರ್ಗೆ ಸ್ಮೃತ ಹರಸಿ ಭೀತಿ ಮಶೇಷ ಜಂತೋ, ಹೀಗೆ ತುಂಬ ಮಂತ್ರಗಳಿದ್ದಾವೆ. ನೀವು ಹೇಳಿಕೊಳ್ಳಬಹುದಾದಂತಹ ಒಂದು ಮಂತ್ರವನ್ನು ಡಿಸ್ಪ್ಲೇನಲ್ಲಿ ಹಾಕಿಸ್ತೇನೆ. ಆ ಮಂತ್ರವನ್ನು ಓದ್ಕೊಳ್ಳಿ, ಆ ಮಂತ್ರವನ್ನು ಪಠಣ ಮಾಡ್ಕೊಳ್ಳಿ. ಮತ್ತು ಪ್ರತಿನಿತ್ಯ ಯಾವತ್ತೂ ಕೂಡ ಎಲ್ಲ ರಾಶಿಯವರು ಮಾಡ್ಬೋದು, ಬರೀ ತುಲಾ ರಾಶಿಯವರು ಮಾತ್ರ ಮಾಡಬೇಕಾ? ಇಲ್ಲ, ಮನೆಯವರೆಲ್ಲರೂ ಹೇಳ್ಕೊಳ್ಳಿ. ಮತ್ತು ಯಾವತ್ತೂ ಈ ಮಂತ್ರವನ್ನು ಪಠಣ ಮಾಡೋದ್ರಿಂದ ನಿಮಗೆ ಅತ್ಯಂತ ಹೆಚ್ಚು ಯಶಸ್ಸು, ಲಾಭ, ಜಯ ಅನ್ನುವಂಥದ್ದು, ಮತ್ತು ನೀವೇನೇನು ಅಪೇಕ್ಷೆ ಪಡ್ತಿರೋದೆಲ್ಲವೂ ಸಿಗತ್ತೆ. ಹಾಗಾದ್ರೆ ಮಂತ್ರ ಏನು? ವಿದ್ಯಾವಂತಂ ಯಶಸ್ವಂತಂ ಲಕ್ಷ್ಮೀವಂತಂ ಜನಂ ಕುರು ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಇನ್ನೊಮ್ಮೆ ಹೇಳ್ತೇನೆ, ವಿದ್ಯಾವಂತಂ ಯಶಸ್ವಂತಂ ಲಕ್ಷ್ಮೀವಂತಂ ಜನಂ ಕುರು ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಈ ಮಂತ್ರವನ್ನು ಪಠಣ ಮಾಡ್ಕೊಳ್ಳಿ. ಮಂತ್ರವೇ ಹೇಳುವಾಗೆ ವಿದ್ಯಾವಂತಂ, ವಿದ್ಯೆ ಬರೀ ಮಕ್ಕಳು ಕಲಿತಾ ಇದ್ದವ್ರಿಗೆ ಮಾತ್ರ ವಿದ್ಯೆ ಬೇಕು ಅಂತಲ್ಲ.
ನಾವು ನಮಗಿರುವಂತಹ ವಿದ್ಯೆಯನ್ನು ಸದುಪಯೋಗ ಪಡಿಸ್ಕೊಳ್ಳಬೇಕು. ತುಂಬ ಓದಿದ್ದೇನೆ ಗುರುಗಳೇ, ಮರ್ತು ಹೋಗ್ಬಿಡ್ತೀನಿ ಎಕ್ಸಾಮ್ ಟೈಮಲ್ಲೋ ಅಥವಾ ನಾನು ಯಾವುದೋ ಒಂದು ಸಬ್ಮಿಟ್ ಮಾಡುವಂತಹ ಸಂದರ್ಭದಲ್ಲಿ ಅಥವಾ ಇಂಟರ್ವ್ಯೂಗೆ ಹೋದಂತಹ ಸಂದರ್ಭದಲ್ಲಿ ಎಲ್ಲ ಓದ್ಕೊಂಡು ಹೋಗಿರ್ತೇನೆ, ಮರ್ತು ಬಿಡ್ತೇನೆ. ಅಲ್ಲಿಯೂ ವಿದ್ಯೆ ಮತ್ತೆ ನೆನಪಾಗಬೇಕು. ಜೀವನದಲ್ಲಿ ಪ್ರತಿದಿನವೂ ಕೂಡ ಒಂದೊಂದು ವಿದ್ಯೆ ಅನ್ನುವಂಥದ್ದು ಬೇಕಾಗತ್ತೆ. ವಿದ್ಯಾವಂತಂ ಯಶಸ್ವಂತಂ, ಯಶಸ್ಸಿಗಬೇಕು, ಲಕ್ ಫ್ಯಾಕ್ಟರ್ ವರ್ಕ್ ಆಗಬೇಕು. ವಿದ್ಯಾವಂತಂ ಯಶಸ್ವಂತಂ ಲಕ್ಷ್ಮೀವಂತಂ ಜನಂ ಕುರು, ಧನ ಸಂಪತ್ತು ಬೇಕು, ಲಕ್ಷ್ಮೀ ಯೋಗ ಅಥವಾ ಲಕ್ಷ್ಮೀ ಅನುಗ್ರಹ, ಲಕ್ಷ್ಮಿಯ ಆಶೀರ್ವಾದ ಬೇಕು, ಧನ ಸಂಪತ್ತಿನ ಅನುಗ್ರಹ ಬೇಕಾಗತ್ತೆ. ಲಕ್ಷ್ಮೀವಂತಂ ಜನಂ ಕುರು ರೂಪಂ ದೇಹಿ ಜಯಂ ದೇಹಿ. ರೂಪ ಅಂತಂದರೆ ಲೌಕಿಕವಾದಂತಹ ರೂಪವಲ್ಲ, ಅಪಿಯರೆನ್ಸ್ ಅಲ್ಲ, ಅಟ್ರಾಕ್ಷನ್ ಅಲ್ಲ, ನಿಮ್ಮಲ್ಲಿ ಆ ಒಂದು ಚೈತನ್ಯ ಅನ್ನುವಂಥದ್ದಿರಬೇಕು. ನಿಮ್ಮನ್ನು ನೋಡಿದ ತಕ್ಷಣ ಜನರಿಗೆ ಈ ವ್ಯಕ್ತಿಯಲ್ಲಿ ಅಥವಾ ಈ ವ್ಯಕ್ತಿಯಲ್ಲಿ ಒಂದು ಶಕ್ತಿ ಇದೆ ಅಥವಾ ಈ ವ್ಯಕ್ತಿ ಕೆಲಸ ಮಾಡಬಲ್ಲ ಅನ್ನುವಂತಹ ಒಂದು ನಂಬಿಕೆ ಬರಬೇಕು. ಅದು ರೂಪಂ ದೇಹಿ. ಜಯಂ ದೇಹಿ, ಜಯ ಬೇಕು ಅಂದರೆ ಸಕ್ಸಸ್, ವಿನ್ ಆಗಬೇಕು. ಯಶೋ ದೇಹಿ, ಯಶಸ್ಸನ್ನು ಕೊಡು. ದ್ವಿಷೋ ಜಹಿ. ಹೀಗೆ ಈ ಮಂತ್ರವನ್ನು ಕೆಳಗಡೆ ಡಿಸ್ಪ್ಲೇನಲ್ಲಿ ಬರುತ್ತೆ, ಪಠಣ ಮಾಡ್ಕೊಳ್ಳಿ. ಪ್ರತಿನಿತ್ಯ ಒಂದು ಎಂಟು ಬಾರಿ ಮಿನಿಮಮ್ ಹೇಳ್ಕೊಳ್ಳಿ. ಮತ್ತು ಇರುವೆಗೆ ಸಕ್ಕರೆಯನ್ನು ಹಾಕಿ. ಮನೆ ಸುತ್ತಮುತ್ತಲು ಇರುವೆ ಇರುತ್ತೆ, ಒಂದು ಒಂದು ಅರ್ಧ ಚಮಚ ಸಕ್ಕರೆ ಹಾಕಿ. ಋಣ ಬಾಧೆಯಿಂದ ಪರಿಹಾರವನ್ನು ಕಂಡುಕೊಳ್ತೀರಿ. ಪ್ರತಿನಿತ್ಯ ಸಾಲದ ಬಾಧೆ ಇರ್ತಕ್ಕಂಥವ್ರು ಅಥವಾ ಪ್ರತಿ ಮಂಗಳವಾರ ಶುಕ್ರವಾರ ಶುಕ್ರವಾರ ಅಥವಾ ಹುಣ್ಣಿಮೆ ಅಮಾವಾಸ್ಯೆಯ ದಿನ ಈ ಟೇಬಲ್ ಸಾಲ್ಟು ಅಂದರೆ ಪುಡಿ ಉಪ್ಪಿನಲ್ಲಿ ಕೈಯನ್ನು ತೊಳೆದುಕೊಳ್ಳಿ. ರಾತ್ರಿ ಮಲಗುವ ಮುಂಚೆ ಉಪ್ಪಿನಲ್ಲಿ ಕೈ ತೊಳೆದುಕೊಳ್ಳಿ. ಒಂದು ಚೂರು, ಒಂದು ಚಿಟಿಕೆ ಉಪ್ಪಿನಲ್ಲಿ ಕೈ ತೊಳೆದುಕೊಳ್ಳಿ. ನಿಮಗೆ ಕೈಯಲ್ಲಿ ಯೋಗ ಅನ್ನುವಂಥದ್ದು ಬರುತ್ತೆ. ಸಾಲದ ಬಾಧೆ, ಋಣ ಬಾಧೆ ಇದ್ದರೆ ಪರಿಹಾರವಾಗತ್ತೆ ಮತ್ತು ಜೀವನದಲ್ಲಿ ಆರ್ಥಿಕವಾದಂಥ ಯಶಸ್ಸನ್ನು ಕಾಣ್ತೀರಿ. ಆರ್ಥಿಕವಾದ ಸಂಪತ್ತಿದ್ರೆ ನಿಮ್ಮ ರಾಶಿಯ ಚಿಹ್ನೆ ಹೇಳುವಾಗೆ ತಕ್ಕಡಿ ನಿಮ್ಮ ಕೈಯಲ್ಲಿದ್ದರೆ ನಿಮ್ಗೆ ತೂಗಿಸೋದು ಹೇಗೆ ಅಂತ ಗೊತ್ತು. ತಕ್ಕಡಿಗೆ ಬೇಕಾದಂತಹ ತೂಕ ಮತ್ತು ಅದಕ್ಕೆ ಬೇಕಾಗುವಂತಹ ದ್ರವ್ಯ, ಅದೆರಡೇ ಕೊರತೆ ಇರುವಂಥದ್ದು. ತೂಕ ಅಂದರೆ ನಿಮಗೆ ಬರುವಂತಹ ಲಕ್ ಅಥವಾ ನಿಮ್ಮ ಶಕ್ತಿ, ಮತ್ತು ಅದರ ದ್ರವ್ಯ ಅಂತಂದರೆ ಹಣ. ಅದೆರಡೂ ನಿಮ್ಮ ಕೈಲಿ ಸಿಕ್ತು ಅಂತಾದರೆ ತುಲಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ರೀತಿಯಾದಂತಹ ಕಷ್ಟಗಳು ಬರೋದಿಲ್ಲ. ಇದು ಭರವಸೆ, ಇದು ನಂಬಿಕೆ, ಇದು ಶ್ರದ್ಧೆ. ಮತ್ತು ಮಂತ್ರ ಏನು ಹೇಳಿಕೊಟ್ಟಿದ್ದೀನೋ ಅದು ದುರ್ಗಾ ಸಪ್ತಶತಿಯಲ್ಲಿ ಬರುವಂತಹ ಮಂತ್ರ. ಈ ಮಂತ್ರವನ್ನು ಪಠಣ ಮಾಡಿಕೊಳ್ಳೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆ ದೇವಿ ಜಗನ್ಮಾತೆ ಜಗಜ್ಜನನಿಯನ್ನು ನಂಬಿ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತೆ, ಇಷ್ಟಾರ್ಥ ಸಿದ್ಧಿಯಾಗುವುದರಲ್ಲಿ ಸಂದೇಹವೇ ಇಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾ ತುಲಾ ರಾಶಿ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.